ದಸರಾ ಉತ್ಸವ ನಡಿಬೇಕು ಅಂದರೆ ಹಿನ್ನೆಲೆ ಧ್ವನಿ ನೀಡೋ ಕಲಾವಿದರು ಇರಲೇಬೇಕು. ಅಷ್ಟರ ಮಟ್ಟಿಗೆ ದಸರಾದೊಂದಿಗೆ ಇವರಿಗೆ ಅವಿನಾಭಾವ ಸಂಬಂಧ ಇದೆ. ಆದರೆ ಈಗ ವಾಯ್ಸ್ ಓವರ್ ಆರ್ಟಿಸ್ಟ್ಗಳಿಂದ ಹಿಡಿದು ಆ್ಯಡ್ ಏಜೆನ್ಸಿಯವರೆಗೂ ಎಲ್ಲವೂ ಸಪ್ಪೆ ಮೊರೆ ಹಾಕಿಕೊಂಡಿದ್ದಾರೆ. ದಸರಾ ಸೀಸನ್ನಲ್ಲಿ ದೇವಾನುದೇವತೆಗಳಿಗೆ ರಕ್ಕಸರಿಗೆ ಧ್ವನಿಯಾಗಿ ಬೀಗುತ್ತಿದ್ದ ಇವರು ಕೊರೋನಾ ಮಹಾಮಾರಿಗೆ ಹಿಡಿಶಾಪ ಹಾಕುತ್ತಾ ತಮಗಾದ ನಷ್ಟವನ್ನು ನೆನೆದು ಭಾವುಕರಾಗ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಅಕ್ಟೋಬರ್ನಲ್ಲಿ ಮಂಜಿನ ನಗರಿಯಲ್ಲಿ ರಕ್ಕಸರ ಆರ್ಭಟ, ದೇವಾನುದೇವತೆಗಳ ಸೌಮ್ಯ ರೂಪಕ್ಕೆ ಕಗ್ಗತ್ತಲ ಸಾಕ್ಷಿ. ಮಂಜಿನ ನಗರಿಯಲ್ಲಿ ಅದೊಂದು ನಡುರಾತ್ರಿ ರಕ್ಕಸರ ಆರ್ಭಟ, ಕಿವಿಗಡಚಿಕ್ಕುವ ರಕ್ಕಸ ನಗು, ಅಸುರ ಸಂಹಾರ ಹಾಗೂ ದೇವಾನುದೇವತೆಗಳ ಸಂಚಾರ ಆಗ್ತಿರುತ್ತೆ. ರಕ್ಕಸರ ಧ್ವನಿ ಎದೆ ನಡುಗಿಸುವಂತಿದ್ರೆ ದೇವರ ಒಂದೊಂದು ಅವತಾರಗಳು ನಮ್ಮನ್ನು ಅದರತ್ತ ಸೆಳೆಯುತ್ತೆ. ಇದನ್ನ ನೋಡೋಕೆ ಅಂತಾನೆ ಸಾವಿರಾರು ಮಂದಿ ಬಂದಿರ್ತಾರೆ. ಯಾರಿಗೂ ಯಾವುದೇ ಭಯವಿಲ್ಲ. ಕತ್ತಲೆಯ ಕಾರ್ಮೋಡಗಳ ನಡುವೆಯೂ ನಡುರಾತ್ರಿಯಲ್ಲೂ ನಿದ್ದೆಗೆಟ್ಟು ಪೌರಾಣಿಕ ಲೋಕಕ್ಕೆ ಪ್ರತಿಯೊಬ್ಬರೂ ಎಂಟ್ರಿ ಕೊಡ್ತಾರೆ. ಹೌದು, ನಾವು ಹೇಳ್ತಿರೋದು ಮಡಿಕೇರಿಯಲ್ಲಿನ ದಶಮಂಟಪಗಳ ಶೋಭೆಯಾತ್ರೆ ಬಗ್ಗೆ. ದಸರಾ ಶೋಭೆಯಾತ್ರೆಯಲ್ಲಿ ಪ್ರತಿಯೊಂದು ಕಲಾಕೃತಿಗೂ ಜೀವ ಕಳೆ ಬಂದಿರುತ್ತೆ. ಅವುಗಳ ಮೂಮೆಂಟ್ಗಳಿಗೆ ಹಾವಭಾವಕ್ಕೆ ತಕ್ಕಂತೆ ಧ್ವನಿಯೂ ಇರುತ್ತೆ. ಆದರೆ ಈ ಬಾರಿ ಅದ್ಯಾವುದೂ ಇಲ್ಲ. ಕೊರೋನಾ ಎಂಬ ಮಹಾಮಾರಿ ಅದೆಲ್ಲವನ್ನೂ ಕಸಿದುಕೊಂಡಿದೆ. ಕಲಾಕೃತಿಗಳಿಗೂ ಜೀವ ನೀಡೋ ಹಿನ್ನೆಲೆ ಧ್ವನಿ ನೀಡ್ತಿದ್ದ ಕಲಾವಿದರು ಇದೀಗ ಸಪ್ಪೆ ಮೊರೆ ಹಾಕಿಕೊಂಡಿದ್ದಾರೆ. ದಸರಾ ಇಲ್ಲದೆ ಬ್ಯಾಕ್ಗ್ರೌಂಡ್ ಕಲಾವಿದರಿಗಿಲ್ಲ ಫೆಸ್ಟ್, ಶೋಭೆಯಾತ್ರೆ ಇಲ್ಲದೆ ಖಾಲಿ ಕೈಯಲ್ಲಿ ಕುಳಿತ ಆರ್ಟಿಸ್ಟ್. ಎಸ್, ದಸರಾ ಬಂತು ಅಂದ್ರೆ ರೆಕಾರ್ಡಿಂಗ್ ಸ್ಟುಡಿಯೋ ಬ್ಯಾಕ್ಗ್ರೌಂಡ್ ವಾಯ್ಸ್ ಆರ್ಟಿಸ್ಟ್ಗಳಿಗೆ ಸಂಭ್ರಮ. ದಶಮಂಟಪಗಳಿಗೆ ವಾಯ್ಸ್ ರೆಕಾರ್ಡ್ ಮಾಡಿ ಅದಕ್ಕೆ ಮ್ಯೂಸಿಕ್ ಹಾಕಿ ಎಡಿಟ್ ಮಾಡೋ ಪ್ರೊಡಕ್ಷನ್ ಸ್ಟುಡಿಯೋಗಳು ಈ ಟೈಮಲ್ಲಿ ಫುಲ್ ಬ್ಯುಸಿ ಇರ್ತಿದ್ರು. ಸ್ಟುಡಿಯೋ ಮಾಲೀಕರು ಹಿನ್ನೆಲೆ ಧ್ವನಿ ನೀಡ್ತಾ ಇದ್ದ ಆರ್ಟಿಸ್ಟ್ಗಳು ಒಂದಷ್ಟು ಇನ್ಕಮ್ ಪಡೆದುಕೊಳ್ತಿದ್ರು. ಆದರೆ ಈ ಬಾರಿ ಎಲ್ಲವೂ ಖಾಲಿ ಖಾಲಿ. ಬ್ಯುಸಿಯಾಗಿರ್ತಿದ್ದ ಸ್ಟುಡಿಯೋಗಳು ಬಿಕೋ ಎನ್ನುತ್ತಿದೆ. ಇನ್ನು ಈ ಬಗ್ಗೆ ಕೊಡಗು ಜಿಲ್ಲೆಯ ಪ್ರಖ್ಯಾತ ಆಡ್ ಏಜೆನ್ಸಿ ಹಾಗೂ ಸ್ಟುಡಿಯೋ ಆಗಿರುವ ಫ್ಲೈಯಿಂಗ್ ವರ್ಡ್ಸ್ನ ಮಾಲೀಕರಾದ ಶೌಕತ್ ಅಲಿ ಹಾಗೂ ಮಾದೇಟಿರ ಬೆಳ್ಯಪ್ಪ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಾಗೆ ಹೇಳೋದಾದರೆ ಮಡಿಕೇರಿ ಜಿಲ್ಲಾ ಕೇಂದ್ರ ಮಡಿಕೇರಿನಲ್ಲಿ ನಾವೊಂದು ಒಂದು ಚಿಕ್ಕ ರೆಕಾರ್ಡಿಂಗ್ ಸ್ಟುಡಿಯೋವನ್ನು ಹೊಂದಿದ್ದೀವಿ. ನಾನು ಮತ್ತು ಶೌಕತ್ ಅಲಿ ಅಂತಕ್ಕಂಥವ್ರು ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಕೆಲವಾರು ವರ್ಷಗಳಿಂದ, ಅಂದರೆ ಸುಮಾರು ಹತ್ತು ಹಂದ ಹದಿನೈದು ವರ್ಷಗಳಿಂದ ನಾವು ಈ ದಸರಾಗೆ ಸಂಬಂಧಪಟ್ಟಾಗೆ ಏನು ದಶಮಂಟಪಗಳು ಹೊರಡ್ತಾ ಇದೆ, ಹಲವಷ್ಟು ಮಂಟಪಗಳಿಗೆ ಏನು ತೇರನ್ನು ಹೊರಡಿಸ್ತಾರೆ, ಆಕೃತಿಗಳನ್ನು ಮಾಡ್ತಾರೆ, ಆ ಚಲನವಲನಗಳಿಗೆ ಸಂಬಂಧಪಟ್ಟಂತೆ ವಾಯ್ಸ್ ರೆಕಾರ್ಡಿಂಗನ್ನು ನಾವು ಇಲ್ಲಿ ಮಾಡಿಕೊಡ್ತಾ ಇದ್ವಿ.
ಕಳೆದ ಮೂರು ವರ್ಷಗಳಿಂದ ಕೊಡಗು ಜಿಲ್ಲೆಗೆ ಒಂದು ರೀತಿಯಲ್ಲಿ ಸಂಕಷ್ಟ ಅಂತಾನೆ ಹೇಳ್ಬೋದು. ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಸಂಭವಿಸಿದ ಪ್ರಕೃತಿ ವಿಕೋಪ, ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆದಂತಹ ಪ್ರಕೃತಿ ವಿಕೋಪ, ಅದು ಈ ವರ್ಷ ಮತ್ತೊಂದು ಸಂಕಟ ಏನಂದ್ರೆ ಕೊರೋನಾ, ಕೋವಿಡ್ ನೈನ್ಟೀನ್. ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ಸಂಕಷ್ಟಗಳು ಮಡಿಕೇರಿ ದಸರಾ ಆಚರಣೆಗೆ ಒಂಥರ ವಿಘ್ನವನ್ನೇ ಒಡ್ಡಿದೆ ಅಂತ ಹೇಳ್ಬೋದು. ಪ್ರಕೃತಿ ವಿಕೋಪದಿಂದ ಏನು ಒಂದು ಸರಳವಾಗಿ ದಸರಾವನ್ನು ಆಚರಿಸ್ತಾ ಇದ್ರು, ಈ ಬಾರಿ ಬಂದಂತಹ ಏನು ಈ ಒಂದು ಕೊರೋನಾ ಕೋವಿಡ್ ನೈನ್ಟೀನ್ ಇದೆ, ಜನರನ್ನು ಹೆಚ್ಚು ಸೇರಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೊರೋನಾ ವ್ಯಾಪಕವಾಗಿ ಹರಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ದಸರಾವನ್ನು ಸರಳವಾಗಿ ಆಚರಿಸಬೇಕು ಅಂತಕ್ಕಂಥ ಒಂದು ನಿರ್ಧಾರ ತೆಗೆದುಕೊಂಡಿರೋದ್ರಿಂದ ದಶಮಂಟಪಗಳು ಬಹಳ ಸರಳವಾಗಿ ತಮ್ಮ ಏನು ತೇರುಗಳಿವೆ ಅದನ್ನೆಲ್ಲ ಹೊರಡಿಸಬೇಕು ಅಥವಾ ಕಲಶ ರೂಪದಲ್ಲಿ ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿ ಕಡಿದು ದಸರಾವನ್ನು ಆಚರಿಸಬೇಕು ಅಂತ ಒಂದು ನಿರ್ದೇಶನವನ್ನು ನೀಡಿದರು, ನಿರ್ಧಾರವನ್ನು ತಗೊಂಡಿದ್ದರು. ಅದು ನಮ್ಮಂಥವರಿಗೆ ಸ್ವಲ್ಪ ವರ್ತನೆ ಬೀಳಿದೆ ಅಂತ ಹೇಳ್ಬೋದು. ಮೂರು ವರ್ಷಗಳಿಂದ ಸತತವಾಗಿ ನಾವು ಹೇಳೋದಾದ್ರೆ ಈ ಒಂದು ವಾಯ್ಸ್ ರೆಕಾರ್ಡಿಂಗ್ ಏನಾಗ್ತಿತ್ತು ಅದು ಈಗ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಕಲಾವಿದರು ನನ್ನನ್ನು ಸೇರಿಸಿ ಸಹ ಕಲಾವಿದರಿದ್ದಾರೆ, ವಾಯ್ಸ್ಗಳನ್ನ ಕೊಡೋದಕ್ಕೆ ಬೇರೆ ಬೇರೆ ವಾಯ್ಸ್ಗಳು ಬೇಕಾಗುತ್ತೆ. ಅಂತಹ ಕಲಾವಿದರುಗಳಿಗೂ ಕೂಡ ಈ ಒಂದು ಸೀಸನ್ನಲ್ಲಿ ಅಲ್ಪ ಸ್ವಲ್ಪ ಆದಾಯವನ್ನು ಗಳಿಸ್ಕೊಳ್ತಾ ಇದ್ವಿ. ಈ ಆದಾಯ ಸದ್ಯದ ಮಟ್ಟಿಗೆ ನಮಗೆ ಹೊಡೆತ ನೀಡಿದೆ. ಹಾಗೆ ಇಲ್ಲಿ ರೆಕಾರ್ಡಿಂಗ್ ಆಗುವಾಗಲೂ ಕೂಡ ನಾವು ಒಂದು ಸ್ವಲ್ಪ ಅಲ್ಪ ಮಟ್ಟಿಗೆ ಏನು ಬೆಂಗಳೂರು, ಮಂಗಳೂರು ಅಲ್ಲೆಲ್ಲ ಹೋಗೋದಕ್ಕಿಂತ ಬಹಳ ಚಿಕ್ಕ ಹಣದ ರೂಪದಲ್ಲಿ ಕಮ್ಮಿ ದರದಲ್ಲಿ ನಾವು ಇಲ್ಲಿ ರೆಕಾರ್ಡ್ ಮಾಡ್ಕೊಡ್ತಾ ಇದ್ವಿ. ಅದು ಕೂಡ ನಮಗೆ ಲಾಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಈ ಬೆಳವಣಿಗೆ ಒಂಥರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ದಸರಾ ಸಂದರ್ಭದಲ್ಲಿ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹಲವಾರು ಕಲಾವಿದರಿದ್ದಾರೆ. ಏನಾಗಿದೆ, ಈ ದಸರಾ ದಶಮಂಟಪಗಳಿಗೆ ತೇರನ್ನ ಚಲನವಲನಗಳನ್ನ ತಯಾರಿಸ್ತಕ್ಕಂಥ ಕಲಾವಿದರಿರ್ಬೋದು, ಮೂರ್ತಿಗಳನ್ನ ಮಾಡ್ತಕ್ಕಂಥ ಕಲಾವಿದರಿರ್ಬೋದು, ಹಾಗೆ ಆ ತೇರನ್ನ ತಯಾರು ಮಾಡ್ತಕ್ಕಂಥ ಕಲಾವಿದರುಗಳಿರ್ಬೋದು. ಅದ್ರ ಜೊತೆಗೆ ನಮ್ಮಂತಹ ಒಂದು ಕಲಾವಿದರು ಏನು ವಾಯ್ಸ್ ಆರ್ಟಿಸ್ಟ್ ಅಂತಕ್ಕಂಥ ನಾವು ಏನು ಹೇಳ್ತಿದ್ದೀವಿ, ಅವರಿಗೂ ಕೂಡ ಒಂದು ಹೊಡೆತನೇ ಬೀಳಿದೆ. ಅದ್ರ ಜೊತೆಗೆ ಏನೋ ಒಂದು ಕಳ್ಕೊಂಡ ಒಂದು ಅನುಭವ. ಯಾಕಂದ್ರೆ ಇಷ್ಟು ವರ್ಷ ಬಹಳ ಉತ್ಸಾಹದಿಂದ ಒಂದು ಅಕ್ಟೋಬರ್ ತಿಂಗಳು ಸೆಪ್ಟೆಂಬರ್ ಅಕ್ಟೋಬರ್ ಬಂತು ಅಂತಂದ್ರೆ ನಾವು ಬಹಳ ಬ್ಯುಸಿ ಇರ್ತಿದ್ವಿ. ಒಬ್ಬೊಬ್ಬರು ತೇರಿನವರು ಅರ್ಜೆಂಟ್ ಮಾಡಿ ನಮಗೆ ವಾಯ್ಸ್ಗಳನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರು, ವಾಯ್ಸ್ ಮಾಡಿ ಕೊಡಬೇಕು ಅಂತ ಹೇಳ್ತಾ ಇದ್ರು. ಆ ಕಲಾವಿದರನ್ನ ಆಯ್ಕೆ ಮಾಡ್ತಕ್ಕಂಥದ್ದು, ಆ ವಾಯ್ಸ್ಗಳು ಸ್ಕ್ರಿಪ್ಟ್ ಬರೀತಕ್ಕಂಥದ್ದು, ಸ್ಕ್ರಿಪ್ಟನ್ನ ತಿತ್ತಕ್ಕಂಥದ್ದು, ವಾಯ್ಸ್ ಕೊಡ್ತಕ್ಕಂಥದ್ದು, ವಾಯ್ಸ್ ಆದಮೇಲೆ ಸಿಸ್ಟಮ್ನಲ್ಲಿ ಅದನ್ನ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು, ಅದಕ್ಕೆ ಹಿನ್ನೆಲೆ ಸಂಗೀತ ಧ್ವನಿಯನ್ನು ಸೇರಿಸಿ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು, ಈ ತರಾತುರಿ ಎಲ್ಲ ಇಲ್ಲದೆ ಏನೋ ಒಂದು ಕಳ್ಕೊಂಡಂಥ ಭಾವನೆ. ಬಹುಶಃ ಇದೇ ರೀತಿ ಮುಂದುವರೆದ್ರೆ ಒಂಥರ ದಸರಾ, ಮಡಿಕೇರಿ ದಸರಾದ ಕಳೆಯೇ ಕುಂದು ಹೋಗುತ್ತೇನೋ ಅಂತಕ್ಕಂಥ ಭಾವನೆ ಕೂಡ ನಮ್ಮಲ್ಲಿ ಮೂಡ್ತಾ ಇದೆ. ಇದು ಹೀಗೆ ಮುಂದುವರಿಬಾರ್ದು. ಏನು ನಮ್ಮ ಮಡಿಕೇರಿಯ ನಾಲ್ಕು ದಿಕ್ಕಿನಲ್ಲಿರ್ತಕ್ಕಂಥ ಕರಗ ದೇವತೆಗಳು, ಶಕ್ತಿ ದೇವತೆಗಳೇನಿದ್ದಾರೆ, ಇಂಥ ಮಹಾಮಾರಿಯನ್ನ ಇನ್ನು ಮುಂದೆ ಬರದೇ ಇದ್ದ ಹಾಗೆ ತಡೆದು ಈ ಸೋಂಕೇನಿದೆ ಆದಷ್ಟು ಬೇಗ ನಿಗ್ರಹ ಆಗಿ ಎಲ್ಲ ಸಾರ್ವಜನಿಕರು ಅಥವಾ ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವರೆಲ್ಲ ಸೇರಿ ಮತ್ತೊಮ್ಮೆ ವಿಜೃಂಭಣೆಯಿಂದ ಮಡಿಕೇರಿನಲ್ಲಿ ಆ ದಸರಾವನ್ನು ಆಚರಿಸೋದ್ರ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ, ಹಾಗೆ ನಮ್ಮಂಥವರಿಗೆ ಮತ್ತೆ ಉದ್ಯೋಗ ಸಿಗೋ ಮೂಲಕ, ಆದಾಯ ಗಳಿಸೋ ಮೂಲಕ ದಶಮಂಟಪಗಳ ಶೋಭಾಯಾತ್ರೆ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ವಾತಾವರಣ ಮೂಡಲಿ ಅಂತಕ್ಕಂಥದ್ದು ನನ್ನ ಆಶಯ.
ಎರಡು ಸಾವಿರದ ಹದಿನೆಂಟರಲ್ಲಿ ಉಂಟಾದ ಪ್ರಕೃತಿ ವಿಕೋಪದ ನಂತರ ತುಂಬಾ ನಷ್ಟ ಅನುಭವಿಸಿದ್ವಿ. ಈ ಬಾರಿ ದಸರಾ ಇರುತ್ತೆ, ಒಂದಷ್ಟು ಇನ್ಕಮ್ ಬರುತ್ತೆ ಅಂತ ಅಂದುಕೊಳ್ತಿರುವಾಗಲೇ ಕೊರೋನಾ ಎಂಬ ಮಹಾಮಾರಿ ಎಲ್ಲವನ್ನೂ ಬದಲಾವಣೆ ಮಾಡಿದೆ. ದಸರಾ ಕೂಡ ಸಿಂಪಲ್ ಆಗಿ ಆಗೋದ್ರಿಂದ ಈ ಬಾರಿ ದಶಮಂಟಪಗಳ ಯಾವ ರೆಕಾರ್ಡಿಂಗ್ ಕೂಡ ಇಲ್ಲ. ಇದ್ರಿಂದ ವಾಯ್ಸ್ ಆರ್ಟಿಸ್ಟ್ಗಳಿಗೆ ಹಾಗೂ ನಮಗೆ ನಷ್ಟವಾಯಿತು ಅಂತಾರೆ ಹಿನ್ನೆಲೆ ಧ್ವನಿ ಆರ್ಟಿಸ್ಟ್ ಆಗಿರೋ ರಫೀಕ್ ಅವರು.
ಈ ಮಡಿಕೇರಿ ದಸರಾದ ಒಂದು ವಿಶೇಷತೆ ಏನು ಅಂದರೆ ದಶಮಂಟಪಗಳ ಶೋಭಾಯಾತ್ರೆ. ಈಗ ರಾಜ್ಯದಲ್ಲಿ ಮೈಸೂರು ದಸರಾವನ್ನು ಬಿಟ್ಟರೆ ಮಡಿಕೇರಿ ದಸರಾ ಹೆಚ್ಚಿನ ಒಂದು ಜನಾಕರ್ಷಣೆಯನ್ನು ಪಡೆಯುತ್ತೆ. ಮೈಸೂರಿನಲ್ಲಿ ಜಂಬೂ ಸವಾರಿ ಅತ್ಯಂತ ಖ್ಯಾತಿಯನ್ನು ಪಡೆದಿದ್ರೆ, ಮಡಿಕೇರಿನಲ್ಲಿ ದಶಮಂಟಪಗಳ ಒಂದು ಶೋಭಾಯಾತ್ರೆ ಜೊತೆಗೆ ನಾಲ್ಕು ಶಕ್ತಿ ದೇವತೆಗಳ ಒಂದು ಕರಗ ಉತ್ಸವ ಕೂಡ ಇರುತ್ತೆ. ಹಾಗೆಯೇ ಒಂಬತ್ತು ದಿನಗಳ ಕಾಲ ಜನೋತ್ಸವ ಕಾರ್ಯಕ್ರಮ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಬೇರೆ ಬೇರೆ ದಿನಗಳಲ್ಲಿ ನಡೆಸಲಾಗುತ್ತೆ. ನವರಾತ್ರಿಯ ಕಡೆಯ ದಿನ ಈ ಹತ್ತು ದಶಮಂಟಪಗಳ ಒಂದು ಶೋಭಾಯಾತ್ರೆಯನ್ನ ನಡೆಸ್ತಾರೆ. ಇದರಲ್ಲಿ ವಿಶೇಷ ಆಕರ್ಷಣೆ ಅಂತ ಹೇಳಿದ್ರೆ ಅಲ್ಲಿ ಬೇರೆ ಬೇರೆ ಪೌರಾಣಿಕ ಕಥಾನಕಗಳನ್ನ ಈ ಶೋಭಾಯಾತ್ರೆ ಮಂಟಪದಲ್ಲಿ ಅಳವಡಿಸ್ತಾರೆ. ಬೇರೆ ಬೇರೆ ಪಾತ್ರಗಳಿರ್ತವೆ. ಜೊತೆಗೆ ಬಣ್ಣ ಬಣ್ಣದ ರಂಗುರಂಗಿನ ಬೆಳಕನ್ನ ಕೂಡ ಅಲ್ಲಿ ತೋರಿಸಲಾಗುತ್ತೆ. ಹಾಗೇನೆ ಈ ವರ್ಷ ಏನಾಗಿದೆ ಅಂತ ಹೇಳಿದ್ರೆ, ಈ ಕೊರೋನಾ ವೈರಸ್ ಪಿಡುಗಿನಿಂದಾಗಿ ಈ ದಸರಾ ಉತ್ಸವದ ಒಂದು ಅದ್ಧೂರಿ ಆಚರಣೆಗೆ ಸ್ವಲ್ಪ ಹಿನ್ನಡೆಯಾಗಿದೆ. ಹಾಗಾಗಿ ಈ ವರ್ಷ ಈ ದಸರಾ ಆಚರಣೆಯನ್ನ ಬಹಳ ಸರಳವಾಗಿ ಆಚರಣೆ ಮಾಡೋದನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ದಶಮಂಟಪಗಳ ಶೋಭಾಯಾತ್ರೆಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಬೇರೆ ಬೇರೆ ಪಾತ್ರಗಳಿಗೆ ಈ ಹಿನ್ನೆಲೆ ಧ್ವನಿಯನ್ನ ಕೊಡುವಂಥದ್ದಿದೆ. ಅದು ವರ್ಷಂಪ್ರತಿ ನಾವು ನಮ್ಮ ಗೆಳೆಯರಾದ ಮಾದೇಟಿರ ಬೆಳ್ಯಪ್ಪನವರು ಹಾಗೂ ಅಲ್ಲಾರಂಡ ವಿಠಲ್ ನಂಜಪ್ಪ, ಆಮೇಲೆ ಆಕಾಶವಾಣಿ ಉದ್ಘೋಷಕರಾದ ಸುಬ್ರಾಯ ಸಂಪಾಜಿ ಅವರು, ಮತ್ತೆ ಶಾರದಾ ನಂಜಪ್ಪ ಅವರು, ಹಾಗೇನೆ ವಿಶ್ವನಾಥ್, ಹೀಗೆ ನಾವೆಲ್ಲ ಸೇರ್ಕೊಂಡು ಇಲ್ಲಿ ಇವರು ಶೌಕತ್ ಅಂತೇಳಿ ಅವ್ರದ್ದು ರೆಕಾರ್ಡಿಂಗ್ ವಾಯ್ಸ್ ರೆಕಾರ್ಡಿಂಗ್ ಸ್ಟುಡಿಯೋ ಇದೆ. ಅಲ್ಲಿ ನಾವೆಲ್ಲ ಸೇರ್ಕೊಂಡು ಈ ಹಿನ್ನೆಲೆ ಧ್ವನಿಯನ್ನ ಈ ಬೇರೆ ಬೇರೆ ಪಾತ್ರಗಳಿಗೆ ಕೊಡುವಂಥದ್ದು ಸಾಮಾನ್ಯ. ಅದರಲ್ಲೂ ಬೆಳ್ಯಪ್ಪನವರು ರಕ್ಕಸ ಪಾತ್ರಗಳಿಗೆ ಜೀವ ತುಂಬ್ತಾ ಇದ್ರು. ಅವರಲ್ಲಿ ರಕ್ಕಸ ರಕ್ಕಸರೇ ಪರಕಾಯ ಪ್ರವೇಶ ಮಾಡಿದಾಗೆ ಅವರು ವಾಯ್ಸನ್ನು ಕೊಡ್ತಾ ಇದ್ರು. ಹಾಗೇನೆ ಅದೊಂದು ಸಂಭ್ರಮ ನಮ್ಮಲ್ಲಿ ಪ್ರತಿ ವರ್ಷನೂ ಮೂಡ್ತಾ ಇತ್ತು. ಆದ್ರೆ ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ, ಈ ಕೊರೋನಾ ವೈರಸ್ನಿಂದಾಗಿ ಹಾಗೇನೆ ಈ ಕೊರೋನಾ ವೈರಸ್ ನಮ್ಮಿಂದ ಆದಷ್ಟು ಬೇಗ ಈ ಒಂದು ಕಾಯಿಲೆ ದೂರ ಆಗಲಿ, ಜನ ನೆಮ್ಮದಿಯನ್ನ ಪಡ್ಕೊಳ್ಳಿ, ಜಗತ್ತಿನ ಎಲ್ಲ ಜನರು, ನಮ್ಮ ದೇಶದ ಜನರು ಹಾಗೂ ಜಗತ್ತಿನ ಎಲ್ಲ ಜನರು ಸುಖವಾಗಿರಲಿ ಅಂತೇಳಿ ಹಾರೈಸ್ತೋಣ. ಸರ್ವೇ ಜನಾಃ ಸುಖಿನೋ ಭವಂತು.
ಹತ್ತಾರು ಮಂದಿ ಕಲಾವಿದರು ದಸರಾ ಟೈಮ್ನಲ್ಲಿ ಒಂದಷ್ಟು ಹಣ ಸಂಪಾದಿಸಿಕೊಳ್ತಿದ್ರು. ಆದ್ರೆ ಈ ಬಾರಿ ಕೊರೋನಾ ಕಾರಣದಿಂದ ಎಲ್ಲವೂ ನಷ್ಟದಲ್ಲೇ ಹೋಗ್ತಿದೆ ಅಂತ ಬೇಸರಿಸಿದ್ರು. ಒಟ್ಟಿನಲ್ಲಿ ದಸರಾ ದಶಮಂಟಪಗಳಿಗೆ ಜೀವಕಳೆ ತುಂಬುತ್ತಿದ್ದವು ಇದೀಗ ಕೆಲ್ಸವಿಲ್ಲದೆ ಖಾಲಿ ಕುಳಿತಿದ್ದಾರೆ. ಏನೇ ಆಗ್ಲಿ, ನಾಲ್ಕು ಶಕ್ತಿ ದೇವತೆಗಳ ವರಪ್ರಸಾದದಿಂದ ಕೊರೋನಾ ಎಂಬ ಮಹಾಮಾರಿ ತೊಲಗಿ ಎಲ್ಲೆಡೆ ಆರೋಗ್ಯ ಭಾಗ್ಯ ಲಭಿಸುವಂತಾಗಲಿ. ಮುಂದಿನ ವರ್ಷ ಎಲ್ಲವೂ ಸರಿಯಾದ್ರೆ ಅದ್ಧೂರಿಯಾಗಿ ದಸರಾ ಆಚರಿಸುವಂತಾಗಲಿ.